ಇದೊಂದು ಗಿಡ ಮನೆಯ ಮುಂದೆ ಇದ್ರೆ ಸಾಕು ಮನೆ ಬಿಟ್ಟು ಹೋಗೋದೇ ಇಲ್ವಂತೆ ಮಹಾಲಕ್ಷ್ಮಿ. ಮನೆಯಲ್ಲಿ ಶಾಂತಿ, ಐಶ್ವರ್ಯ ಮತ್ತು ಧನಭಾಗ್ಯ ನೆಲೆಸಬೇಕೆಂಬುದು ಪ್ರತಿಯೊಬ್ಬರ ಕನಸು. ಆದರೆ ನೀವು ತಿಳಿದಿರಲಿಕ್ಕಿಲ್ಲ, ಕೆಲವೊಂದು ಗಿಡಗಳು ಮನೆಯಲ್ಲಿ ಇಟ್ಟರೆ ವಾಸ್ತು ಮತ್ತು ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಅದೃಷ್ಟ ಬಾಗಿಲು ತಟ್ಟುತ್ತದೆ ಎಂಬ ನಂಬಿಕೆ ಇದೆ. ಅದರಲ್ಲೂ ಒಂದು ವಿಶೇಷ ಗಿಡ ಮನೆಯಲ್ಲಿ ಇದ್ದರೆ ಮಹಾಲಕ್ಷ್ಮಿಯ ಕೃಪೆ ಎಂದಿಗೂ ಕಡಿಮೆಯಾಗುವುದಿಲ್ಲ, ಮನೆ ಬಿಟ್ಟು ಹೋಗುವುದೇ ಇಲ್ಲ ಅಂತ ಜ್ಯೋತಿಷಿಗಳು ಹೇಳುತ್ತಾರೆ. ಆ ಗಿಡ ಯಾವುದು ಗೊತ್ತಾ? ದಾಸವಾಳ ಅಥವಾ ಹೈಬಿಸ್ಕಸ್ ಹೂವು ಭಾರತದ ಪುರಾಣಗಳಲ್ಲಿ ಅತ್ಯಂತ ಮಹತ್ವ ಪಡೆದ ಹೂವೆಂದು ಪರಿಗಣಿಸಲಾಗಿದೆ. ದೇವತೆಗಳಿಗೆ ವಿಶೇಷವಾಗಿ ಅರ್ಪಿಸಲ್ಪಡುವ ಹೂವುಗಳಲ್ಲಿ ಇದು ಪ್ರಮುಖವಾದದ್ದು. ಲಕ್ಷ್ಮೀದೇವಿಯ ಪ್ರಿಯ ಹೂವೆಂದೇ ದಾಸವಾಳ ಪ್ರಸಿದ್ಧ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ದಾಸವಾಳ ಗಿಡವನ್ನು ನೆಡುವುದು ಆರ್ಥಿಕ ಅಭಿವೃದ್ಧಿಗೆ ಸಹಕಾರಿ. ಇದು ಸಂಪತ್ತು, ಶಾಂತಿ ಮತ್ತು ಸಮೃದ್ಧಿಯನ್ನು ಆಕರ್ಷಿಸುತ್ತದೆ ಎಂಬ ನಂಬಿಕೆ ಶತಮಾನಗಳಿಂದಲೂ ಇದೆ. ಒಂದು. ವಾಸ್ತು ಪ್ರಕಾರ ದಾಸವಾಳ ಗಿಡದ ಪ್ರಯೋಜನಗಳು. ದಾಸವಾಳ ಸಸ್ಯವು ಕೇವಲ ಸುಂದರವಾದ ಅಲಂಕಾರಿಕ ಗಿಡವಲ್ಲ, ಇದು ಶಕ್ತಿಯುತ ಧನಾತ್ಮಕ ಶಕ್ತಿಯನ್ನು ಮನೆಗೆ ತರಲು ಸಹಕಾರಿ. ವಾಸ್ತುಶಾಸ್ತ್ರದ ಪ್ರಕಾರ ಈ ಗಿಡವನ್ನು ಮನೆಯಲ್ಲಿ ಇಡುವುದರಿಂದ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ. ದಾಸವಾಳ ಗಿಡವು ಸೂರ್ಯನ ಶಕ್ತಿಯ ಸಂಕೇತವಾಗಿದ್ದು ಮನೆಯಲ್ಲಿ ಬೆಳಕು ಮತ್ತು ಉತ್ಸಾಹವನ್ನು ಹೆಚ್ಚಿಸುತ್ತದೆ. ಈ ಸಸ್ಯವು ಮನೆಯಲ್ಲಿನ ಒತ್ತಡ, ದ್ವೇಷ ಮತ್ತು ಅಶಾಂತಿಯಂತಹ ಅಂಶಗಳನ್ನು ನಿವಾರಿಸುತ್ತದೆ ಎಂದು ಹೇಳಲಾಗುತ್ತದೆ. ಎರಡು. ಲಕ್ಷ್ಮೀದೇವಿಯ ಆಶೀರ್ವಾದಕ್ಕಾಗಿ ದಾಸವಾಳ. ಹಿಂದೂ ಧರ್ಮದಲ್ಲಿ ದಾಸವಾಳ ಹೂವು ಲಕ್ಷ್ಮೀದೇವಿಯ ಪೂಜೆಯಲ್ಲಿ ವಿಶೇಷ ಸ್ಥಾನವನ್ನು ಹೊಂದಿದೆ. ದೇವಿಗೆ ಈ ಹೂವನ್ನು ಅರ್ಪಿಸುವುದರಿಂದ ಸಂಪತ್ತು, ಧನಾಗಮನ ಮತ್ತು ಆರ್ಥಿಕ ಸ್ಥಿತಿಯಲ್ಲಿ ಸುಧಾರಣೆ ಉಂಟಾಗುತ್ತದೆ ಎಂದು ನಂಬಲಾಗಿದೆ. ಶುಕ್ರವಾರದಂದು ದಾಸವಾಳ ಗಿಡವನ್ನು ಮನೆಯಲ್ಲಿ ನೆಡುವುದು ಅತ್ಯಂತ ಶುಭ. ಈ ದಿನ ಲಕ್ಷ್ಮೀದೇವಿಯ ದಿನವೆಂದು ಪರಿಗಣಿಸಲಾಗುವುದರಿಂದ ಆ ದಿನ ಗಿಡ ನೆಡುವುದರಿಂದ ದೇವಿಯ ಆಶೀರ್ವಾದ ಹೆಚ್ಚು ಸಿಗುತ್ತದೆ. ಮೂರು. ದಾಸವಾಳ ಗಿಡವನ್ನು ಯಾವ ದಿಕ್ಕಿನಲ್ಲಿ ನೆಡಬೇಕು? ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಗಿಡಗಳನ್ನು ಯಾವ ಸ್ಥಳದಲ್ಲಿ ಅಥವಾ ದಿಕ್ಕಿನಲ್ಲಿ ಇಡುತ್ತಾರೆ ಎಂಬುದು ಮಹತ್ವದ ವಿಷಯ. ದಾಸವಾಳ ಸಸ್ಯವನ್ನು ಉತ್ತರ ದಿಕ್ಕಿನಲ್ಲಿ ಅಥವಾ ಪೂರ್ವ ದಿಕ್ಕಿನಲ್ಲಿ ನೆಡುವುದು ಅತ್ಯಂತ ಉತ್ತಮವೆಂದು ಪರಿಗಣಿಸಲಾಗಿದೆ. ಈ ದಿಕ್ಕುಗಳು ಸೂರ್ಯನ ಶಕ್ತಿ ಮತ್ತು ಧನಾತ್ಮಕ ಅಲೆಗಳನ್ನು ಮನೆಗೆ ಆಕರ್ಷಿಸುತ್ತವೆ. ವಿಶೇಷವಾಗಿ ಪೂಜಾ ಕೋಣೆಯ ಬಳಿಯಲ್ಲಿ ದಾಸವಾಳ ಗಿಡವನ್ನು ಇಟ್ಟರೆ ಅದ್ಭುತ ಫಲಿತಾಂಶ ಸಿಗುತ್ತದೆ.
ಇಂತಹ ವ್ಯವಸ್ಥೆಯಿಂದ ಮನೆಯ ಆರ್ಥಿಕ ಸ್ಥಿತಿ ಉತ್ತಮವಾಗುತ್ತದೆ, ಕಾಯಿಲೆಗಳು ಕಡಿಮೆಯಾಗುತ್ತವೆ ಮತ್ತು ಮನಸ್ಸಿನಲ್ಲಿ ಶಾಂತಿ ನೆಲೆಗೊಳ್ಳುತ್ತದೆ. ನಾಲ್ಕು, ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡುವ ದಾಸವಾಳ. ದಾಸವಾಳದ ಹೂವು ಕೇವಲ ಆರ್ಥಿಕ ಪ್ರಗತಿಗೆ ಮಾತ್ರವಲ್ಲ, ಮನಸ್ಸಿನ ಶಾಂತಿಗೆ ಸಹ ಸಹಕಾರಿ. ಈ ಹೂವು ದುಷ್ಟಶಕ್ತಿಗಳನ್ನು ತಡೆಯುತ್ತದೆ, ಮನೆಯಲ್ಲಿ ಉಂಟಾಗುವ ನಕಾರಾತ್ಮಕ ಅಲೆಗಳನ್ನು ತಡೆಗಟ್ಟುತ್ತದೆ. ಪುರಾಣಗಳಲ್ಲಿ ಈ ಹೂವನ್ನು ದೇವರಿಗೆ ಅರ್ಪಿಸುವುದರಿಂದ ಶತ್ರುಗಳಿಂದ ರಕ್ಷಣೆ ದೊರೆಯುತ್ತದೆ ಎಂದು ಉಲ್ಲೇಖವಿದೆ. ದಾಸವಾಳದ ಹೂವನ್ನು ತಾಮ್ರದ ಪಾತ್ರೆಯಲ್ಲಿ ನೀರಿನಲ್ಲಿ ಇಟ್ಟು ಬೆಳಗ್ಗೆ ಸೂರ್ಯೋದಯದ ಸಮಯದಲ್ಲಿ ಸೂರ್ಯನಿಗೆ ಅರ್ಪಿಸುವುದು ಅತ್ಯಂತ ಶುಭಕರ ಎಂದು ಹೇಳಲಾಗುತ್ತದೆ. ಏತನ್ಮಧ್ಯೆ ಈ ಸಸ್ಯವನ್ನು ಆರೋಗ್ಯಕರವಾಗಿ ಬೆಳೆಸಲು ಪ್ರತಿದಿನ ಸ್ವಲ್ಪ ಸೂರ್ಯನ ಬೆಳಕು ದೊರೆಯುವ ಸ್ಥಳದಲ್ಲಿ ಇಡುವುದು ಸೂಕ್ತ. ನಿಯಮಿತವಾಗಿ ನೀರು ಹಾಕಿ ಸಸ್ಯದ ಎಲೆಗಳ ಮೇಲೆ ಧೂಳು ಅಥವಾ ಕೀಟಗಳು ಬಾರದಂತೆ ನೋಡಿಕೊಳ್ಳಬೇಕು. ದಾಸವಾಳದ ಹೂವುಗಳು ಅರಳಿದಾಗ ಅವುಗಳನ್ನು ದೇವರಿಗೆ ಅರ್ಪಿಸಿ ಬಳಿಕ ಮನೆ ಸುತ್ತಲೂ ನೀರಿನೊಂದಿಗೆ ಸಿಂಪಡಿಸುವುದು ಶಾಂತಿಯನ್ನು ಹೆಚ್ಚಿಸುತ್ತದೆ ಎಂದು ನಂಬಲಾಗಿದೆ. ಇದರೊಂದಿಗೆ ವಾಸ್ತುಶಾಸ್ತ್ರದ ಪ್ರಕಾರ ದಾಸವಾಳ ಸಸ್ಯವನ್ನು ಮನೆಯಲ್ಲಿ ಇಡುವುದರಿಂದ ಧನಾತ್ಮಕ ಅಲೆಗಳು ಹೆಚ್ಚಾಗುತ್ತವೆ ಮತ್ತು ಹಣದ ಭಾಗ್ಯ ಬಲಗೊಳ್ಳುತ್ತದೆ. ಈ ಗಿಡದ ಹೂವುಗಳು ಮನೆಯಲ್ಲಿ ಪ್ರಾಣಶಕ್ತಿ ಹೆಚ್ಚಿಸಲು ಸಹಕಾರಿಯಾಗುತ್ತವೆ. ಆರ್ಥಿಕ ಸಮಸ್ಯೆಗಳಿಂದ ಬಳಲುತ್ತಿದ್ದವರು ಅಥವಾ ಕುಟುಂಬದಲ್ಲಿ ಹಣದ ಕೊರತೆ ಎದುರಿಸುತ್ತಿರುವವರು ಈ ಗಿಡವನ್ನು ಮನೆಯಲ್ಲಿ ಇಟ್ಟರೆ ಫಲಪ್ರದ ಪರಿಣಾಮಗಳು ಕಾಣಬಹುದು. ಹಾಗಾಗಿ ದಾಸವಾಳ ಗಿಡವು ಕೇವಲ ಒಂದು ಅಲಂಕಾರಿಕ ಸಸ್ಯವಲ್ಲ, ಅದು ಸಂಪತ್ತು, ಶಾಂತಿ ಮತ್ತು ಆರೋಗ್ಯದ ಸಂಕೇತ. ವಾಸ್ತುಶಾಸ್ತ್ರದಲ್ಲಿ ಇದಕ್ಕೆ ವಿಶೇಷ ಸ್ಥಾನವಿದೆ. ಉತ್ತರ ಅಥವಾ ಪೂರ್ವ ದಿಕ್ಕಿನಲ್ಲಿ ಈ ಗಿಡವನ್ನು ನೆಡುವುದರಿಂದ ಮನೆಯಲ್ಲಿ ಲಕ್ಷ್ಮಿಯ ಕೃಪೆ ನೆಲೆಸುತ್ತದೆ. ಹೂವುಗಳ ಸೌಂದರ್ಯ ಮಾತ್ರವಲ್ಲದೆ ಅದರ ಶಕ್ತಿಯು ನಿಮ್ಮ ಜೀವನದಲ್ಲಿ ಧನಾತ್ಮಕ ಬದಲಾವಣೆ ತರಬಹುದು. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.